ಅವಳ ಹೆಜ್ಜೆಯ ಧೂಳನ್ನ.
ಆನೇಕಲ್ ತಾಲೂಕಿನ ಮಂಚನಹಳ್ಳಿಯ ರೈನ್ಬೋಸ್ ಪಬ್ಲಿಕ್ ಶಾಲೆಯಲ್ಲಿ ಆರ್‌ಬಿಪಿ ವಿಜಯೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನೆರವೇರಿಸಲಾಯಿತು. ವಿಧಾನ ಪರಿಷತ್ ಸದಸ್ಯ ಪುಟ್ಟಣ್ಣ ರಾಮೋಜಿಗೌಡ ಹಾಗೂ ಖ್ಯಾತ ಚಿತ್ರನಟಿ ರೀಷ್ಮಾ ನಾನಯ್ಯ ಹಾಗೂ ರೈನ್ಬೋ ಶಾಲೆಯ ಪ್ರಧಾನ ಕಾರ್ಯದರ್ಶಿ ವಿಜಯ್ ಕುಮಾರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಶಾಲೆಯ ಪ್ರಧಾನ ಕಾರ್ಯದರ್ಶಿ ವಿಜಯ್ ಕುಮಾರ್ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿನ ಪ್ರತಿಯೊಬ್ಬರಿಗೂ ಗುಣಮಟ್ಟದ ಶಿಕ್ಷಣ ದೊರೆಯಬೇಕು ಎಂಬುವ ಗುರಿಯೊಂದಿಗೆ ರೈನ್ಬೋ ಪಬ್ಲಿಕ್ ಶಾಲೆಯನ್ನು ಸ್ಥಾಪನೆ ಮಾಡಲಾಗಿದೆ. ಇನ್ನು ವಿದ್ಯಾರ್ಥಿಗಳಲ್ಲಿರುವಂಥ ಸೂಕ್ತ ಪ್ರತಿಭೆಗಳನ್ನು ಗುರುತಿಸಲು ಆರ್‌ಪಿಎಸ್ ವಿಜಯೋತ್ಸವ ಉತ್ತಮ ವೇದಿಕೆಯಾಗಿದೆ. ವಿದ್ಯಾರ್ಥಿಗಳು ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿಯೂ ತಮ್ಮದೇ ಆದ ಕಲೆಯನ್ನು ಹೊಂದಿರ್ತಾರೆ. ಹೀಗಾಗಿ ಅವರಲ್ಲಿನ ಕಲೆಗೆ ಪ್ರೋತ್ಸಾಹ ನೀಡಲಾಗುತ್ತೆ. ಜೆಇಇ, ನೀಟ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರಿಗೆ ಸನ್ಮಾನ ಕೂಡ ಮಾಡಲಾಯಿತು. ಈ ಮೂಲಕ ಉಳಿದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ತುಂಬಲಾಗುತ್ತದೆ. ಶಾಲೆಯ ಇಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಗೆ ಉತ್ತೀರ್ಣರಾಗಿರುವುದು ಶ್ಲಾಘನೀಯ ಎಂದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಆಕರ್ಷಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ರು. ನಟಿ ರೀಷ್ಮಾ ನಾನಯ್ಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿದ್ಯಾರ್ಥಿಗಳೊಂದಿಗೆ ನೃತ್ಯ ಪ್ರದರ್ಶನವನ್ನು ಕೂಡ ನೀಡಿದ್ರು.
ಏನ್ ಹೀರೋನ ಮಾಲೀಕನ.
ಇನ್ನು ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಉನ್ನತ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಪೋಷಕರು ಕೂಡ ಜಮಾಯಿಸಿದರು.
ಹಾಗೆ ನಮ್ಮ ರೈನ್ಬೋ ಸಂಸ್ಥೆ ತುಂಬ ಪೋಷಕರಿಗೆ ಹತ್ತಿರವಾದಂಥ ಒಂದು ಸಂಸ್ಥೆ. ಈ ಒಂದು ಸಂಸ್ಥೆಗೆ ದಾಖಲಾತಿಗಳು ಸಹ ಆರಂಭವಾಗಿದೆ. ಈ ಸಂಸ್ಥೆ ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ, ಯಾಕಂದರೆ ಎಲ್ಲ ಪೋಷಕರಿಗೆ ಗೊತ್ತು ಗೊತ್ತು ನಮ್ಮ ಒಂದು ಬೆಳವಣಿಗೆ. ನಾವಿಲ್ಲಿ ಯಾವ ರೀತಿ ಕೋಕರಿಕ್ಯುಲರ್ ಆಕ್ಟಿವಿಟೀಸ್ ಕೊಡ್ತಾ ಇದ್ದೀವಿ. ಇಲ್ಲಿ ಪ್ರೊಫೆಷ್ನಲ್ ಡ್ಯಾನ್ಸಿಂಗು ಮತ್ತು ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಯೋಗ ಇರ್ಬೋದು, ಫಿಸಿಕಲ್ ಫಿಟ್ನೆಸ್ ಇರ್ಬೋದು, ಮತ್ತು ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರ್ಬೋದು, ಮತ್ತು ಸ್ಟಡೀಸ್ ಇರ್ಬೋದು. ಒಂದು ನಮ್ಮದೊಂದು ಸಾಧನೆ ಇದೆ. ಯಾಕಂದರೆ ನಮ್ಮದು ಸಂಸ್ಥೆ ಸ್ಟಾರ್ಟ್ ಆಗಿ ಇದು ಹತ್ತನೇ ವರ್ಷ. ನಾನೊಂದು ಏಳು ಏಳು ಬ್ಯಾಚ್ ಪಾಸ್ ಆಗಿದೆ. ಏಳು ಬ್ಯಾಚಲ್ಲಿ ಸುಮಾರು ಒಂದು ಹದಿನೈದಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ನೀಟ್ ಪಾಸ್ ಮಾಡಿಬಿಟ್ಟು ನಮ್ಮ ಸಂಸ್ಥೆಯಲ್ಲಿ ಅತ್ತಿಬೆಲೆಯಲ್ಲಿ ಯಾವುದೇ ಸಂಸ್ಥೆ ಸಹ ಮಾಡದೇ ಇರ್ತಕ್ಕಂಥ ಸಾಧನೆ ರೈನ್ಬೋ ಮಾಡಿದೆ. ಒಂದು ಮಹೇಶ್ ಸಾಗರ್ ದಿವಾಕರ್ ಅಂತ ಒಂದು ಸಿ ಎ ಕ್ಲಿಯರ್ ಮಾಡಿದ್ದಾನೆ. ಮತ್ತು ತುಂಬ ವಿದ್ಯಾರ್ಥಿಗಳ ಸಾಧನೆ ಇದೆ. ಇವತ್ತು ಅವ್ರಿಗೆಲ್ಲ ಸನ್ಮಾನ ಸಹ ಇಟ್ಕೊಂಡಿದ್ದೀವಿ. ಯಾರ್ಯಾರು ನೀಟ್ ಕ್ಲಿಯರ್ ಮಾಡಿ ಎಂ ಬಿ ಬಿ ಎಸ್ ಓದ್ತಾ ಇದ್ದಾರೆ, ಯಾರ್ಯಾರು ಗೌರ್ಮೆಂಟ್ ಅಫಿಷಿಯಲ್ಸ್ ಆಗಿದ್ದಾರೆ, ಯಾರ್ಯಾರು ಜೆ ಡಬ್ಲ್ಯೂ ಕ್ಲಿಯರ್ ಮಾಡಿದ್ದಾರೆ, ಅವ್ರಿಗೆಲ್ಲ ಒಂದು ಸನ್ಮಾನ ಸಹ ಇಟ್ಕೊಂಡಿದ್ದೀವಿ. ಅದು ಇದಕ್ಕೆಲ್ಲ ನಮ್ಮ ಒಂದು ಶಿಕ್ಷಕರ ಸಪೋರ್ಟೇ ಇದಕ್ಕೆ ಒಂದು ಸಾಧನೆ ಆಗಿದೆ.
ನಾವು ಧನ್ಯವಾದ ಹೇಳಬೇಕು. ಯಾಕಂದರೆ ರೈನ್ಬೋ ಸ್ಕೂಲ್ ಅಂದರೆ ಏಳು ಬಣ್ಣಗಳ ಕೂಡಿದ ಕಾಮನ ಬಿಲ್ಲು ಅಂತ ಹೇಳ್ಬೋದು. ಯಾಕಂದರೆ ಕಾಮನ ಬಿಲ್ಲು ಅಂತ ಹೇಳ್ತೀರಂದ್ರೆ, ಇಲ್ಲಿ ಸೇರಿರೋಂಥ ಮಕ್ಕಳಿರ್ಬೋದು. ಈಗ ನಾ ಬೇರೆ ಮಕ್ಳಿಗೆ ಹೇಳೋದಕ್ಕಿಂತ ನನ್ನ ಮಕ್ಕಳು ಎಲ್ ಕೆ ಜಿ ಬಿಟ್ಟು ಯು ಕೆ ಜಿಯಿಂದ ನಾನು ಇಲ್ಲಿ ಜಾಯಿನ್ ಮಾಡಿದೆ. ನನ್ನ ಮಕ್ಕಳು ಇಬ್ಬರನ್ನೂ ಇದುವರೆಗೂ ಎಲ್ಲ ಕ್ಷೇತ್ರದಲ್ಲೂ ಸಾಧನೆ ಮಾಡ್ಕೊ ಬರ್ತಾ ಇದ್ದಾರೆ. ಯಾವುದೋ ಒಂದು ಓದೋದ್ರಲ್ಲಿರ್ಬೋದು, ಪ್ಲಸ್ಸು ಕರಾಟೆದಲ್ಲಿರ್ಬೋದು, ಇಲ್ಲ ಸ್ಪೋರ್ಟ್ಸಲ್ಲಿರ್ಬೋದು. ಈಗ ಉ- ಇದೇ ಎರಡು ತಿಂಗಳ ಹಿಂದೆಗಡೆ ನನ್ನ ಮಗಳು ಡಿಸ್ಟಿಕ್ ಲೆವೆಲಲ್ಲಿ ಇದು ತೈಕೊಂಡದಲ್ಲಿ ಸೆಲೆಕ್ಟ್ ಆಗಿ ಸ್ಟೇಟ್ ಲೆವೆಲ್ಗೆ ಹೋಗಿದ್ಲು. ಸ್ಟೇಟ್ ಲೆವೆಲ್ಗೆ ಹೋದಾಗ ಅವಳು ಇನ್ನ ಮೂರು ದಿನ ನಾಲ್ಕು ದಿನ ಟ್ರೈನಿಂಗ್ ಆದರೂ ಅವಳು ಸೆಲೆಕ್ಟ್ ಆದ್ಲು. ನನಗೆ ತುಂಬ ಖುಷಿ ಆಯಿತು. ಯಾಕಂದ್ರೆ ಇದ್ರಿಗೆಲ್ಲ ಕಾರಣ ನಮ್ಮ ರೈನ್ಬೋ ಸ್ಕೂಲು. ರೈನ್ಬೋ ಸ್ಕೂಲಲ್ಲಿ ತುಂಬ ಚೆನ್ನಾಗಿ ವಿದ್ಯಾ.